ಇಂದಿನ ಸಂಚಿಕೆಯಲ್ಲಿ ಅಕ್ಕ ಬುಕ್ಕರ ಬಗ್ಗೆ ಹಾಗೂ ವಿಜಯನಗರ ಸಾಮ್ರಾಜ್ಯ ಸೃಷ್ಟಿಯಾದ ಬಗ್ಗೆ ತಿಳಿದಿದ್ದೆವು. ಈಗ ಮುಂದಿನ ಸರಣಿ. ಪ್ರಮುಖ ವಿಜಯನಗರ ರಾಜರು. ಒಂದು. ಹರಿಹರ ಐ ಸಾವಿರದ ಮುನ್ನೂರ ಮೂವತ್ತಾರು ರಿಂದ ಸಾವಿರದ ಮುನ್ನೂರ ಐವತ್ತಾರು. ವಿಜಯನಗರದ ಮೊದಲ ರಾಜ. ದಕ್ಷಿಣ ಭಾರತದ ಬಹುಪಾಲು ಭಾಗವನ್ನು ಒಂದೇ ಆಡಳಿತಕ್ಕೆ ತಂದರು. ಎರಡು. ಬುಕ್ಕ ಐ ಸಾವಿರದ ಮುನ್ನೂರ ಐವತ್ತಾರು ರಿಂದ ಸಾವಿರದ ಮುನ್ನೂರ ಎಪ್ಪತ್ತೇಳು. ಹಕ್ಕನ ನಂತರ ತನ್ನ ಸೋದರನಾದ ಬುಕ್ಕರಾಜ ಸಿಂಹಾಸನಕ್ಕೆ ಬಂದು ಸಾಮ್ರಾಜ್ಯವನ್ನು ವಿಸ್ತರಿಸಿದರು. ಮೂರು. ದೇವರಾಯ ಐ ಸಾವಿರದ ನಾನೂರ ಆರು ರಿಂದ ಸಾವಿರದ ನಾನೂರ ಇಪ್ಪತ್ತೆರಡು. ಕಾವೇರಿ ನದಿ ನೀರನ್ನು ಇಂಜಿನಿಯರಿಂಗ್ ತಂತ್ರದಿಂದ ನಗರಕ್ಕೆ ತಂದರು. ತಮಿಳುನಾಡಿನ ರಾಜರು, ಒಡಿಶಾ ಮತ್ತು ಬಹಮನಿ ಸುಲ್ತಾನರೊಂದಿಗೆ ಯುದ್ಧ ಮಾಡಿದರು. ನಾಲ್ಕು. ದೇವರಾಯ ಎರಡು ಸಾವಿರದ ನಾನೂರ ಇಪ್ಪತ್ತೆರಡು ರಿಂದ ಸಾವಿರದ ನಾನೂರ ನಲವತ್ತಾರು. ಪ್ರಭು ದೇವರಾಯ ಎಂದು ಹೆಸರಾಗಿದ್ದವರು. ಕಾವ್ಯ, ಕಲೆ ಹಾಗೂ ವೈಜ್ಞಾನಿಕ ಕ್ಷೇತ್ರದಲ್ಲಿ ಉತ್ತೇಜನೆ ನೀಡಿದ ರಾಜ. ಅಸಲಿ ಪಿಚ್ಚರ್ ಶುರುವಾಗುವುದು ಈಗ ಶ್ರೀಮನ್ ಮಹಾರಾಜ ಕರ್ನಾಟಕ ಕಂಡ ಕುಲ ತಿಲಕ ಮೂರು ರಾಯರ ಗಂಡ ಇಂದು ಬಿರುದಾಂಕಿತ ಪಡೆದ. ಶ್ರೀಕೃಷ್ಣದೇವರಾಯ ಆಳ್ವಿಕೆ. ವಿಜಯನಗರ ಸಾಮ್ರಾಜ್ಯದ ತೂಳುವ ವಂಶದ ಅತ್ಯಂತ ಶಕ್ತಿಶಾಲಿ ಮತ್ತು ಪ್ರಸಿದ್ಧ ರಾಜನಾಗಿದ್ದನು. ಅವನು ಒಂದು ಸಾವಿರದ ಐನೂರ ಒಂಬತ್ತು ರಲ್ಲಿ ರಾಜ್ಯಾಭಿಷೇಕಗೊಂಡು ಒಂದು ಸಾವಿರದ ಐನೂರ ಇಪ್ಪತ್ತೊಂಬತ್ತರ ತನಕ ಆಳ್ವಿಕೆ ನಡೆಸಿದನು. ಈ ಅವಧಿಯನ್ನು ವಿಜಯನಗರ ಸಾಮ್ರಾಜ್ಯದ ಉಜ್ಜ್ವಲ ಯುಗ ಅಥವಾ ಸುವರ್ಣಯುಗ ಎಂದೇ ಪರಿಗಣಿಸಲಾಗುತ್ತದೆ. ಹಂಪೆ ಪಟ್ಟಣವನ್ನು ಸಂಸ್ಕೃತಿ, ವಿದ್ಯೆ ಮತ್ತು ವಾಣಿಜ್ಯದ ಕೇಂದ್ರವನ್ನಾಗಿ ಮಾಡಿದವರು. ಕನ್ನಡ, ತೆಲುಗು ಭಾಷೆಗಳಿಗೆ ಆಶ್ರಯ ನೀಡಿದರು. ಅಷ್ಟದಿಗ್ಗಜರು ಎಂಬ ಎಂಟು ಮಹಾನ್ ಕವಿಗಳು ಅವರ ಆಸ್ಥಾನದಲ್ಲಿದ್ದರು. ಪ್ರಮುಖ ಸಾಧನೆ. ಒಂದು ಸಾವಿರದ ಐನೂರ ಇಪ್ಪತ್ತು ರಲ್ಲಿ ರಾಯಚೂರಿನ ಯುದ್ಧ. ಆದಿಲ್ ಶಾಹಿ ವಿರುದ್ಧ ಗೆಲುವು ಕಂಡು ರಾಯಚೂರು ಧ್ರುವ ಪ್ರದೇಶವನ್ನು ಮರಳಿ ಜಯಿಸಿದನು. ಓರಿಸ್ಸಾ, ಬೀಜಾಪುರ ಮತ್ತು ಬಹಮನಿ ಸಾಮ್ರಾಜ್ಯದ ವಿರುದ್ಧ ವಿಧ್ವಂಸಕ ಯುದ್ಧಗಳನ್ನು ನಡೆಸಿದನು. ತನ್ನ ಸಾಮ್ರಾಜ್ಯವನ್ನು ದಕ್ಷಿಣದ ದೊರೆಗಳಿಂದ ಉತ್ತರದ ಗೋದಾವರಿ ನದಿವರೆಗೂ ವಿಸ್ತರಿಸಿದನು. ಎರಡು. ಆಡಳಿತ ಮತ್ತು ನೀತಿ. ಕೃಷ್ಣದೇವರಾಯನು ಪ್ರಜಾಪಾಲಕನಾಗಿದ್ದನು. ನ್ಯಾಯ ಹಾಗೂ ಸುದೃಢ ಆಡಳಿತ ನೀಡಿದನು. ರೈತರಿಗೆ ಮಹತ್ವ ನೀಡಿದನು. ಭೂ ಸುಧಾರಣೆ ತಂದನು. ಅಮುಕ್ತಮಾಲ್ಯದ ಪ್ರಕಾರ ಅವನು ಆಡಳಿತವನ್ನು ಧರ್ಮ ಮತ್ತು ನೀತಿಯ ಆಧಾರದ ಮೇಲೆ ನಡೆಸಿದನು.
ಮೂರು. ಸಾಹಿತ್ಯ ಮತ್ತು ಕಲಾ ಪ್ರೋತ್ಸಾಹ. ತಾನು ಒಬ್ಬ ಸಾಹಿತ್ಯ ಪ್ರೇಮಿ ಮತ್ತು ಕವಿ ಆಗಿಯೂ ಪ್ರಸಿದ್ಧ. ತನ್ನ ಕಾಲದಲ್ಲಿ ಅಷ್ಟದಿಗ್ಗಜರು ಎಂಬ ಎಂಟು ಪ್ರಮುಖ ಪಂಡಿತರನ್ನು ಅವನ ಆಸ್ಥಾನದಲ್ಲಿ ಇಟ್ಟುಕೊಂಡಿದ್ದನು. ತೆನಾಲಿ ರಾಮಕೃಷ್ಣನು ಇವರಲ್ಲೊಬ್ಬ. ತಾನೇ ಕನ್ನಡದಲ್ಲಿ ಅಮುಕ್ತಮಾಲ್ಯದ ಎಂಬ ಪ್ರಸಿದ್ಧ ಕಾವ್ಯ ರಚಿಸಿದನು. ಕನ್ನಡ, ತೆಲುಗು, ತಮಿಳು ಮತ್ತು ಸಂಸ್ಕೃತ ಭಾಷೆಗಳಲ್ಲಿ ಸಾಹಿತ್ಯ ವೃದ್ಧಿಗೆ ಬಲ ನೀಡಿದನು. ಧಾರ್ಮಿಕ ನಿಷ್ಠೆ ಮತ್ತು ದಾನ. ತಿರುಪತಿ ವೆಂಕಟೇಶ್ವರ ದೇವಾಲಯ ಮತ್ತು ಇತರ ಹಲವಾರು ಮಂದಿರಗಳಿಗೆ ದಾನ ಮಾಡಿದನು. ದೇವಾಲಯಗಳ ಪುನರ್ನಿರ್ಮಾಣ, ದಾನಧರ್ಮಗಳಲ್ಲಿ ಆತನ ಕೊಡುಗೆ ಅಪಾರ. ಅಂತ್ಯ ಮತ್ತು ಹೊತ್ತರಿಕೆ. ಶ್ರೀ ಕೃಷ್ಣದೇವರಾಯನು ಒಂದು ಸಾವಿರದ ಐನೂರ ಇಪ್ಪತ್ತೊಂಬತ್ತರಲ್ಲಿ ನಿಧನರಾದನು. ಅವನ ಶಕ್ತಿಶಾಲಿ ಆಡಳಿತದ ನಂತರ ವಿಜಯನಗರ ಸಾಮ್ರಾಜ್ಯ ನಿಧಾನವಾಗಿ ದುರ್ಬಲವಾಗತೊಡಗಿತು. ಆದರೆ ಅವನು ಬಿಟ್ಟ ಹಾಕಿದ ಆಡಳಿತ ಮಾದರಿ, ಸೈನಿಕ ಶಕ್ತಿ ಮತ್ತು ಸಾಂಸ್ಕೃತಿಕ ನೆಲೆ ಭಾರತದ ಇತಿಹಾಸದಲ್ಲಿ ಸದಾ ಸ್ಮರಣೀಯವಾಗಿರುತ್ತದೆ. ಶ್ರೀ ಕೃಷ್ಣದೇವರಾಯನು ಮಾತ್ರವಲ್ಲದೆ ಅವನ ಆಳ್ವಿಕೆಯ ಕಾಲವನ್ನು ಭಾರತದಲ್ಲಿಯೇ ಒಂದು ಸುವರ್ಣ ಯುಗವೆಂದು ಪರಿಗಣಿಸಲಾಗುತ್ತದೆ. ಯಾಕೆಂದರೆ ಬೀದಿ ಬದಿ ಚಿನ್ನ ವಜ್ರ ವೈಡ್ಯೂರ್ಗಳನ್ನು ಸೇರಿನಲ್ಲಿ ಅಳೆದು ಮಾರುತ್ತಿದ್ದ ಸುವರ್ಣ ಕಾಲವನ್ನು ಸೃಷ್ಟಿಸಿದವನು ಶ್ರೀಕೃಷ್ಣದೇವರಾಯ.